ನಿವೃತ್ತಿ ವ್ಯಕ್ತಿಗೆ ಹೊರತು ಸೇವೆಗಲ್ಲ: ಶಾಸಕ ಪುಟ್ಟಣ್ಣ. ವೃತ್ತಿ ಜೀವನದಲ್ಲಿ ನಿವೃತ್ತಿ ಎಲ್ಲರಿಗೂ ಸಾಮಾನ್ಯ. ಆದರೆ ಸೇವೆಗೆ ಎಂದು ನಿವೃತ್ತಿ ಇರುವುದಿಲ್ಲ. ಹಲವು ವರ್ಷಗಳಿಂದ ಸಾರ್ವಜನಿಕ ವಿದ್ಯಾಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿರುವ ಸಿ. ಬಿ. ಕುಮಾರ್ ನಿವೃತ್ತಿಯಾಗುತ್ತಿದ್ದಾರೆ. ಆದರೆ ಅವರ ಸೇವೆ ಮುಂದುವರಿಯಲಿ ಎಂದು ವಿಧಾನಪರಿಷತ್ ಸದಸ್ಯ ಪುಟ್ಟಣ್ಣ ಹಾರೈಸಿದರು. ನಗರದ ಸಾರ್ವಜನಿಕ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲ ಸಿ. ಬಿ. ಕುಮಾರ್ ಅವರಿಗೆ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ವೃತ್ತಿ ಜೀವನದಲ್ಲಿ ನಿವೃತ್ತಿ ಸಾಮಾನ್ಯ. ಇದೊಂದು ಸಹಜ ಪ್ರಕ್ರಿಯೆ. ಸಿ. ಬಿ. ಕುಮಾರ್ ಅವರ ನಿವೃತ್ತ ಜೀವನ ಸುಖಕರವಾಗಲಿ ಎಂದರು. ಕೆಂಪೇಗೌಡರು ಜನರ ಬದುಕಿನ ಆಶಾಕಿರಣ. ಸಮಾಜದ ಎಲ್ಲ ಸ್ತರದ ಜನರ ಬದುಕಿಗೆ ಪೂರಕವಾಗಿದ್ದ ಸಮತೋಲನಗಳನ್ನು ಕಲ್ಪಿಸಿಕೊಟ್ಟ ನಾಡಪ್ರಭು ಕೆಂಪೇಗೌಡರು ಜನತೆಗೆ ಬದುಕಿನ ಆಶಾಕಿರಣ ಎಂದು ಸಾಹಿತಿ ಡಾ. ಚೌಡಯ್ಯ ಹೇಳಿದರು. ನಗರದ ದಿವ್ಯಜ್ಯೋತಿ ಕಾಲೇಜಿನ ಸಭಾಂಗಣದಲ್ಲಿ ನೆಲಮಂಗಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿದ್ದ ಐನೂರ ಹದಿನೈದನೇ ನಾಡಪ್ರಭು ಕೆಂಪೇಗೌಡರ ಜಯಂತಿ ಹಾಗೂ ನೂತನ ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎನ್. ಜಿ. ಗೋಪಾಲ್ ಮಾತನಾಡಿ, ಕೆಂಪೇಗೌಡರ ಆಡಳಿತಾವಧಿಯಲ್ಲಿ ಪಟ್ಟಣ ಮತ್ತು ಪೇಟೆಗಳನ್ನು ನಿರ್ವಹಿಸುವುದರ ಜೊತೆಗೆ ಎಲ್ಲ ವ್ಯವಹಾರಗಳನ್ನು ಒಂದೊಂದು ಪೇಟೆಗಳನ್ನು ನಿರ್ವಹಿಸಿಕೊಂಡಂತಹ ಕೆಂಪೇಗೌಡರ ಪರಿಕಲ್ಪನೆಯಿಂದಾಗಿ ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿನುಗುತ್ತಿರುವ ಬೆಂಗಳೂರು ಬೃಹತ್ ಬೆಂಗಳೂರು ನಗರವಾಗಿದೆ ಎಂದು ಹೇಳಿದರು. ಉದ್ದಿಮೆಗಳಿಂದ ಜನರಿಗೂ ಅನುಕೂಲ ತಮಿಳು ಐಒ. ಸೋಂಪುರದ ಪಟ್ಟಣದಲ್ಲಿ ಶಿವಗಂಗೆ ವೃತ್ತದಲ್ಲಿ ಮುನೀಶ್ ಫ್ಯೂಯಲ್ ಸ್ಟೇಷನ್ಗೆ ನಿವೃತ್ತ ತಹಶೀಲ್ದಾರ್ ಇ. ಜಿ. ಹನುಮಂತಪ್ಪ ಚಾಲನೆ ನೀಡಿದರು. ಮಹಿಳಾ ಉದ್ಯಮಿ ಆರ್. ಪ್ರೇಮಕುಮಾರಿ ಮಾತನಾಡಿ, ಸಾರ್ವಜನಿಕರ ಅನುಕೂಲಕ್ಕಾಗಿ ಪೆಟ್ರೋಲ್ ಬಂಕ್ ತೆರೆದಿದ್ದು ಸದುಪಯೋಗ ಪಡೆದುಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಸಿದ್ದಪ್ಪ, ಇದ್ದಮ್ಮ, ಪರಮೇಶ್ವರ್, ಮುಖಂಡರಾದ ಅಂಗಳಗುಪ್ಪೆ ಗೋವಿಂದರಾಜು, ವೀರಸಾಗರ ಗಂಗಾಧರಯ್ಯ, ನಿಡವಾರ ಪರಮೇಶ್ವರ್, ಹೊಸನಿ ಜಗಲ್ ಸಿದ್ದರಾಮಯ್ಯ, ಯೋಗೇಶ್, ನಂದೀಶ್, ನಾಗರಾಜ್, ಕಾರೇನಹಳ್ಳಿ ಮತಾರಪ್ಪ, ಲಕ್ಕುಂದೂರು ಸಿದ್ದರಾಜು, ಪಾರ್ಥಸಾರಥಿ ಇದ್ದರು. ಸಂವಿಧಾನ ಪ್ರಜ್ಞಾವಂತಿಕೆ ಎಲ್ಲ ನಾಗರಿಕರಿಗೂ ಅಗತ್ಯ. ವಿಶ್ವದ ಎಲ್ಲ ಸಂವಿಧಾನಗಳಿಗಿಂತ ನಮ್ಮ ಭಾರತ ಸಂವಿಧಾನ ಶ್ರೇಷ್ಠವಾದುದು ಎಂದು ಸಂವಿಧಾನ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಎಚ್. ನರಸಿಂಹಯ್ಯ ತಿಳಿಸಿದರು. ಸಂವಿಧಾನ ರಕ್ಷಣಾ ಸಮಿತಿಯಿಂದ ಏರ್ಪಡಿಸಿದ್ದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಭಾರತದ ಸಂವಿಧಾನ ಕಾನೂನಾತ್ಮಕವಾಗಿ ಶ್ರೇಷ್ಠವಾದುದು. ಇದರ ಪ್ರಜ್ಞಾವಂತಿಕೆಯ ಅರಿವು ಎಲ್ಲರಲ್ಲೂ ಇರಬೇಕು. ರಾಜ್ಯದ ಜನತೆಗೆ ಸಂವಿಧಾನದ ಬಗ್ಗೆ ಮನವಿ ಮಾಡುವುದು ಅತ್ಯಗತ್ಯ ಎಂದು ಹೇಳಿದರು. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ತಾರತಮ್ಯವನ್ನು ಮೆಟ್ಟಿನಿಂತ ಅಕ್ಕಮಹಾದೇವಿ, ಸಖುಬಾಯಿ ಹಾಗೂ ಕಾಳವ್ವ ಅವರಂತಹ ತಳ ಸಮುದಾಯದ ಶರಣೆಯರ ಸಾಹಿತ್ಯದ ಗಟ್ಟಿಮೆಟ್ಟಿನ ಆಧುನಿಕ ಬರಹಗಾರ್ತಿಯರಿಗೆ ಸ್ಫೂರ್ತಿ ಎಂದು ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಬರಗೂರು ರಾಮಚಂದ್ರ ಹೇಳಿದರು. ಭಾನುವಾರ ಎನ್. ಆರ್. ಕಾಲೋನಿಯ ಬಿ. ಎಂ. ಶ್ರೀ ಪ್ರತಿಷ್ಠಾನದಲ್ಲಿ ಲೇಖಕಿಯರಾದ Banu Mushtaq, doctor H. S. Anupama ಹಾಗೂ ಪ್ರತಿಭಾ ನಂದಕುಮಾರ್ ಅವರಿಗೆ ಕರ್ನಾಟಕ ಲೇಖಕಿಯರ ಸಂಘದಿಂದ ನೀಡಲಾಗುತ್ತಿರುವ ಅಂಕಿತ ಪುಸ್ತಕ ಪುರಸ್ಕಾರ ಪ್ರದಾನ ಮಾಡಿ ಅವರು ಮಾತನಾಡಿದರು.
ವಚನ ಸಾಹಿತ್ಯದ ಮೂಲಕ ತರುಣೆಯ ಪುರುಷರ ಪ್ರಾಬಲ್ಯಕ್ಕೆ ಸವಾಲು ಒಡ್ಡಿದರು. ಕಾಯಕ ಹಾಗೂ ದಾಸ್ತಾನು ತಕ್ಕಂತೆ ನಿಷ್ಕರಾಗಿ ಸಮರ್ಥಕ್ಕೆ ಆದ್ಯತೆ ನೀಡಿದರು. ಹೋರಾಟ ಮತ್ತು ಬಂಡಾಯದ ಧ್ವನಿ, ಸಾಮಾಜಿಕ ಕಳಕಳಿ ತೋರಿಸಿದರು. ಸಮಾಜದಲ್ಲಿ ಬದುಕು ಹಾಗೂ ಸಂಸ್ಕೃತಿಯ ಪರಿಕಲ್ಪನೆ ಶ್ರೇಷ್ಠವಾಗಿದೆ. ಇಂತಹ ಸಮಾಜದಲ್ಲಿ ವಿವಿಧ ಶೋಷಣೆಗೆ ಸಂಬಂಧಿಸಿದ ಅನುಭವಗಳು ವಿಭಿನ್ನವಾಗುವುದು ಸಹಜ. ಹೀಗಾಗಿ ದಲಿತರು, ಮಹಿಳೆಯರು, ಅಲ್ಪಸಂಖ್ಯಾತರು ಎಂಬ ಪದಗಳನ್ನು ಬಳಸುತ್ತೇವೆ ಹೊರತು ಅನುಕಂಪ ಪಡೆಯುವುದು ಅಲ್ಲ ಎಂದರು. ಕನ್ನಡ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ ಏನು ಎಂಬ ಪ್ರಶ್ನೆಗೆ ಇಲ್ಲಿ ಪ್ರಶಸ್ತಿ ಪಡೆದಿರುವ ಲೇಖಕಿಯನ್ನು ತೋರಿಸಬಹುದು. ಲೇಖಕಿಯರ ಸಂಘವು ಮುಂದಿನ ದಿನಗಳಲ್ಲಿ ಮಹಿಳಾ ಸಾಹಿತ್ಯ ಸಮ್ಮೇಳನದ ಆಯೋಜನೆಗೆ ಸಿದ್ಧತೆ ನಡೆದಿದೆ. ಈ ಬಗ್ಗೆ ಸರ್ಕಾರಕ್ಕೂ ಪ್ರಸ್ತಾವ ಸಲ್ಲಿಸಿದ್ದು, ಧನ ಸಹಾಯ ಕೋರಲಾಗಿದೆ ಎಂದರು. ಎಂಕೆಆರ್ವಿ ಮಹಿಳಾ ಕಾಲೇಜು ಕನ್ನಡ ವಿಭಾಗದ ಮುಖ್ಯಸ್ಥೆ ಸುಧಾ ಹೆಗಡೆ ದೊಡ್ಡಹೊಂಡ ಮಾತನಾಡಿ, ಪುಸ್ತಕ ರಚನೆಯಂತಹ ಸಾರ್ವಕಾಲೀನ ಕಾರ್ಯದಲ್ಲಿ ತೊಡಗಿರುವ ಮಹಿಳಾ ವರ್ಗ ಒಳ್ಳೆಯದಾಗಿದೆ. ಮೊಬೈಲ್ ಫೋನ್ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ರೀಲ್ಸ್ಗಳಿಗೆ ಒಳಗಾಗಿರುವ ಹೆಣ್ಣುಮಕ್ಕಳು ದೇಹವೇ ತನ್ನ ಗುರುತು ಎಂಬ ಭ್ರಮೆಯಲ್ಲಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷೆ ಡಾಕ್ಟರ್ ಎಚ್. ಎಲ್. ಪುಷ್ಪಾ ಅಂಕಿತ ಪುಸ್ತಕ ಪ್ರಕಾಶ ಪ್ರಕಾಶಕದಲ್ಲಿ ಉಪಸ್ಥಿತರಿದ್ದರು.